ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನೀವೇನಾದರೂ ಗೋಕರ್ಣದ ಕಡೆ ಹೋದಾಗ ಅಲ್ಲಿ ಸ್ಟೇ ಮಾಡಬೇಕಾದ್ರೆ ನಿಮಗೆ ಬೀಚ್ ವ್ಯೂ ಇರುವಂಥ ಒಂದು ರೂಮು ಅಥವಾ ಹೋಮ್ ಸ್ಟೇ ಬೇಕು ಅಂದರೆ ನಾನು ಒಂದು ಒಳ್ಳೆ ಹೋಮ್ ಸ್ಟೇಯನ್ನು ನಾನೀಗ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಆ ಹೋಮ್ ಸ್ಟೇ ಯಾವುದಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾನು ಹೇಳ್ತಾ ಇರುವಂಥ ಈ ರೂಮ್ ಎಲ್ಲಿದೆ ಅಂತಂದರೆ ಗೋಕರ್ಣದಿಂದ ಭಾರಿ ದೂರ ಇಲ್ಲ, ಎಂತಂದರೆ ಒಂದು ಹತ್ತು ನಿಮಿಷ ದಾರಿ ಆಗ್ಬೋದೇನೋ ಅಷ್ಟೇ, ನಾಲ್ಕೂವರೆ ಕಿಲೋಮೀಟ್ರ್ ಏನೋ ಇದೆ ಅಲ್ಲಿಂದ. ಅಲ್ಲಿ ಪರಶುರಾಮ ರೂಮ್ಸ್ ಆ್ಯಂಡ್ ಕೆಫೆ ಅಂತ ಇದೆ, ಅಲ್ಲಿಗೆ ಹೋದರೆ ಖಂಡಿತವಾಗ್ಲೂ ನಿಮಗೆ ಒಂದು ಒಳ್ಳೆ ಸ್ಟೇ ಸಿಗುತ್ತಂತಲೇ ಹೇಳ್ಬೋದು. ನೋಡಿ, ಇಲ್ಲೇನು ನಂಬರ್ ನೋಡ್ತಾ ಇದ್ದೀರಲ್ಲ, ಇದೇ ನಾನು ಹೇಳಿರುವಂತಹ ರೂಮಿನ ಅಡ್ರೆಸ್ಸು. ನೋಡಿ, ಇಲ್ಲಿ ಫೋನ್ ನಂಬರ್ ಕೂಡ ಇದೆ, ಅಲ್ಲಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಸುಲಭವಾಗಿ ಹೋಗ್ಬೋದು. ಇಲ್ಲಿ ಹೋದರೆ ನಿಮಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಇಲ್ಲಿನ ವಾತಾವರಣನೇ ಹಾಗೆ ತುಂಬಾ ಚೆನ್ನಾಗಿದೆ, ಪೂರ್ತಿಯಾದ ಹಳ್ಳಿಯ ವಾತಾವರಣ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಇದೇ ರೂಮು. ನೋಡಿ ಹೇಗೆ ಹಳ್ಳಿಯ ವಾತಾವರಣದಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ಲು ಸುತ್ತಲೂ ನೋಡ್ತಾ ಇದ್ದರೆ ಎಲ್ಲೆಲ್ಲೂ ಹಂಚಿನ ಮನೆಗಳೇ ಇದ್ದಾವೆ ಜಾಸ್ತಿಯಾಗಿ. ಹಳ್ಳಿಯ ವಾತಾವರಣ ಇರೋದ್ರಿಂದ ತುಂಬಾ ಚೆನ್ನಾಗಿದೆ, ಪ್ರಶಾಂತವಾದ ಜಾಗ ಕೂಡ. ಇಲ್ಲಿ ಸಾಕಷ್ಟು ರೂಮ್ಸ್ಗಳು ಲಭ್ಯ ಇದೆ. ಆದರೆ ನಾವು ಅಲ್ಲಿಗೆ ಹೋದಾಗ ಪರಶುರಾಮ ರೆಸ್ಟೋರೆಂಟ್ ಮತ್ತು ಕೆಫೆ ಅಂತಿದೆಯಲ್ಲ, ಅಲ್ಲಿಗೆ ಹೋಗಿದ್ವು. ತುಂಬಾ ಇಷ್ಟ ಆಯಿತು ನಮ್ಗೆ ಅಲ್ಲಿಗೆ ಹೋದಾಗ. ಬನ್ನಿ ಈಗ ರೂಮು ಹೇಗಿದೆ ಅಂತ ತೋರಿಸ್ತೀನಿ. ಇದು ಮೇನ್ ರೋಡ್ನ ಪಕ್ಕದಲ್ಲೇ ಇದೆ. ಆಮೇಲೆ ಈ ರೀತಿಯಾದ ಓಣಿಲಿ ಸ್ವಲ್ಪನೇ ಮುಂದೆ ಹೋದರೆ ಆಯಿತು, ಜಾಸ್ತಿ ಏನು ಮುಂದೆ ಹೋಗೋಕ್ಕಿಲ್ಲ. ನೋಡಿ, ಇಲ್ಲಿ ಹೋಗ್ತಾ ಇರುವಾಗ ಮುಂದೆ ಕಾಣ್ತಾ ಇದೆಯಲ್ಲ, ಈ ದಾರಿ ಬೀಚಿಗೆ ಹೋಗುತ್ತೆ. ಹೀಗೆ ಮೆಟ್ಲತ್ತಿ ಮುಂದಕ್ಕೆ ಹೋದರೆ, ಮೇಲಕ್ಕೆ ಹೋದರೆ ರೂಮ್ಸ್ ಇದೆ. ಇಲ್ಲಿ ಕೆಳಗಡೆನೂ ಕೂಡ ಒಂದು ರೂಮ್ ಇದೆ, ಅಲ್ಲೂ ಕೂಡ ರೂಮನ್ನು ಬುಕ್ ಮಾಡ್ಕೋಬೋದು. ನಾವು ಮೇಲ್ಗಡೆ ರೂಮನ್ನು ಬುಕ್ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಮೇಲ್ಗಡೆ ರೂಮನ್ನು ನಾನೀಗ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ಮೆಟ್ಲಿಂದ ಮೇಲ್ಗಡೆ ಹೋದರೆ ಆಯಿತು. ಇಲ್ಲಿ ನೋಡಿ, ಸುತ್ತಲೂ ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಎಲ್ಲ ಕಡೆಯಲ್ಲೂ ಹಂಚಿನ ಮನೆಗಳು, ತೆಂಗಿನ ಮರಗಳು, ತುಂಬಾ ಇಷ್ಟ ಆಗುವಂತಹ ವಾತಾವರಣ. ಒಂದು ಎರಡು ದಿನ ಅಂತೂ ಚೆನ್ನಾಗಿ ಕಳೀಬೋದು ಇಲ್ಲಿ. ಯಾಕೆಂದರೆ ಹಿಂದ್ಗಡೆನೇ ಬೀಚ್ ಕೂಡ ಇದೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ಇಲ್ಲಿ ಮೇಲ್ಗಡೆ ಬಂದರೆ ಎರಡು ರೂಮ್ ಇದೆ, ಎರಡು ರೂಮು ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ಮೇಲ್ಗಡೆ ಬಂದಾಗ ಹೇಗೆ ವಾತಾವರಣ ಕಾಣುತ್ತೆ ಅಂತ. ಇಲ್ಲಿ ನಿಲ್ಲೋದಕ್ಕೂ ಕೂಡ ಸ್ವಲ್ಪ ಜಾಗ ಇದೆ, ಹಿಂದ್ಗಡೆ ಸ್ವಲ್ಪ ಜಾಸ್ತಿ ಜಾಗ ಇದೆ, ಮುಂದ್ಗಡೆ ಅಷ್ಟೊಂದು ಜಾಗ ಏನಿಲ್ಲ, ಅದನ್ನು ಕೂಡ ತೋರಿಸ್ತೀನಿ. ಈಗ ರೂಮಿನ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಈ ರೂಮ್ ಒಳಗಡೆ ಬಂದರೆ ಎರಡು ಡಬಲ್ ಕಾಟ್ ಇದೆ ಇಲ್ಲಿ.
ಮೂರ್ನಾಲ್ಕು ಜನ ಬಂದರೆ ಆರಾಮಾಗಿ ಇದ್ದು ಹೋಗ್ಬೋದು. ಆನಂತರ ರೂಮ್ ದಾಟಿದ ಮೇಲೆ ಹಿಂದ್ಗಡೆ ಸೈಡಿಗೆ ಹೋಗೋಕ್ಕೆ ಜಾಗ ಇದೆ. ಅಲ್ಲೂ ಕೂಡ ಕೂತ್ಕೊಳ್ಳೋಕ್ಕೆ ಸುಮಾರು ಜಾಗ ಇದೆ. ಇಲ್ಲಿ ನೋಡಿ, ಐದಾರು ಜನ ಅಂತೂ ಆರಾಮಾಗಿ ಕೂತ್ಕೊಂಡು ಕಾಫಿ ಗೀಫಿ ಕುಡ್ಕೊಂಡು ಬೀಚ್ ವ್ಯೂನ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ ಬೀಚನ್ನು, ನಾನು ತೋರಿಸ್ತೀನಿ ನೋಡಿ ಇನ್ನೊಂದ್ಸಲ. ತುಂಬಾ ಚೆನ್ನಾಗಿದೆ. ಇಲ್ಲಿಂದ ಕ್ಲಿಯರಾಗಿ ಬೀಚ್ ವ್ಯೂ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಅಲ್ಲೇ ಸಮೀಪದಲ್ಲಿ ಬೀಚ್ ಇರೋದ್ರಿಂದ ಯಾವಾಗ ಬೇಕಾದರೂ ಆವಾಗ ಬೀಚಿಗೆ ಹೋಗ್ಬಿಟ್ಟು ಬರ್ಬೋದು. ತುಂಬಾ ಸಮೀಪ ಇದೆ. ಒಂದೇ ಒಂದು ನಿಮಿಷ ಸಾಕು ಬೀಚ್ ತನಕ ಹೋಗೋದಕ್ಕೆ, ಅಷ್ಟು ಹತ್ರದಲ್ಲಿದೆ. ಹಾಗೆ ಇಲ್ಲಿ ವಾಶ್ರೂಮ್ ಕೂಡ ಅಷ್ಟೇ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ರೂಮ್ಗಳು ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಊಟ ತಿಂಡಿಗೇನೋ ನೀವು ಚಿಂತೆ ಮಾಡಬೇಕಂತಿಲ್ಲ. ಅವ್ರದ್ದೇ ಕೆಳಗಡೆ ಪರಶುರಾಮ ರೆಸ್ಟೋರೆಂಟ್ ಇದೆ. ಖಂಡಿತವಾಗ್ಲೂ ಅಲ್ಲಿ ಹೋಗಿ ವೆಜ್ಜು ನಾನ್ ವೆಜ್ಜು ಎಲ್ಲ ಸಿಗೋದ್ರಿಂದ ಊಟ ಮಾಡ್ಕೊಂಡು ಬರ್ಬೋದು. ಅಷ್ಟೇ ಅಲ್ಲದೆ ಅಕ್ಕಪಕ್ಕದಲ್ಲಿ ಬೇರೆ ಹೋಟೆಲ್ಗಳು ಇದ್ದಾವೆ, ಖಂಡಿತವಾಗ್ಲೂ ಅಲ್ಲಿ ಆರಾಮಾಗಿ ಊಟ ಮಾಡ್ಕೊಂಬರ್ಬೋದು. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಪರಶುರಾಮ್ ಕೆಫೆ ಅಂತೇಳಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ಪಕ್ಕದಲ್ಲೇ ನೋಡಿ ಇಲ್ಲಿ ಬೀಚ್ ನೋಡ್ತಾ ಎಂಜಾಯ್ ಮಾಡ್ತಾ ನಿಮ್ಮ ಸಮಯವನ್ನು ಖಂಡಿತವಾಗ್ಲೂ ಕಳೀಬೋದು. ಇಲ್ಲಿ ರೂಮಿನ ರೇಟು ಎಲ್ಲ ನಾನು ಹೇಳಲಿಲ್ಲ, ಯಾಕೆಂದರೆ ಅವರಿಂದನೇ ಕಾಂಟ್ಯಾಕ್ಟ್ ಮಾಡಿ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಉಪಯೋಗ ಆಗ್ಬೋದು ಅಂದ್ಕೊಂಡು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.